ನನ್ನ ಹೆಸರು ಬಿ ಎಸ್ ಮಹಾಲಿಂಗಪ್ಪ ಅಂತ. ನಾನು 2004ರಲ್ಲಿ ಬೆಂಗಳೂರಿಂದ ಒಂದು ವಾಲಂಟ್ರಿ ಆರ್ಗನೈಸೇಷನಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಅಲ್ಲಿ ಕೆಲಸ ಹೋದ್ಮೇಲೆ, ಪ್ರಾಜೆಕ್ಟ್ ಕ್ಲೋಸ್ ಆದಮೇಲೆ ಬಿಳಿಗೆರೆಗೆ ನಮ್ಮ ಊರಿಗೆ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಾಗ ನಮ್ಮದು ಈ ಸಂಘ ಒಂದು ಲಾಸಲ್ಲಿ ನಡೀತಾ ಇತ್ತು. ನಮ್ಮ ಸಾರ್ವಜನಿಕರೆಲ್ಲ ಸೇರ್ಕೊಂಡು ಇದೊಂದು ಸಂಘ ಹಿಂಗಾಗುತ್ತೆ, ಒಂದು ಸ್ವಲ್ಪ ದಿವಸ ಕೆಲಸ ಮಾಡಿ ಇಲ್ಲಿ ಅಂತಂತೇಳಿ ಕೇಳಿಕೊಂಡ್ರು. ಆವಾಗ ನಾನು ಇನ್ನೇನು ಮಾಡೋಕ್ಕೇನು ಕೆಲಸ ಇರಲಿಲ್ವಲ್ಲ ಅಂದ್ಕೊಂಡು ಸುಮ್ಮನೆ ಇಲ್ಲೇ ಸೇರಿಕೊಂಡೆ. ಸೇರಿಕೊಂಡಾಗ ಆವಾಗ 450 ರೂಪಾಯಿ ಸಂಬಳ ಕೊಡ್ತಾಯಿದ್ರು. ಆ ಸಂಬಳಕ್ಕೋಸ್ಕರ ನಾನು ಕೆಲಸಕ್ಕೆ ಸೇರಲಿಲ್ಲ, ಏನೋ ಒಂದು ಸರ್ವಿಸ್ ಮಾಡ್ಬೇಕಂತೇಳಿ ಸೇರಿಕೊಂಡೆ. ಆವಾಗಿಂದ ಇನ್ನು ಈ ಸಂಘ ಬಿಡೋಕ್ಕೆ ಆಗಲಿಲ್ಲ, ನಾನು ಎಲ್ಲೂ ಹೋಗಲಿಲ್ಲ. ಇವಾಗ ಸಂಘ ಚೆನ್ನಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಸರಾಸರಿ ಒಂದು 500 ಲೀಟ್ರ್ ಹಾಲು ಬರ್ತಾಯಿದೆ. ಸುಮಾರು ಈ ವರ್ಷ ನಮಗೆ 3.5 ಲಕ್ಷ ರೂಪಾಯಿ ಆದಾಯ ಬಂದಿದೆ, ನೆಟ್ ಪ್ರಾಫಿಟು. ಕ್ಲೀನಾಗಿ ನಡೆಸ್ಕೊಂಡು ಹೋಗ್ತಾಯಿದ್ವಿ. ಹಂಗಾಗಿ ಇನ್ನು ಒಂದೂವರೆ ವರ್ಷ ನನ್ನ ಸರ್ವಿಸ್ ಇದೆ. ಆನಂತರ ಬೇರೆಯವ್ರಿಗೆ ಅವಕಾಶ ಮಾಡಿಕೊಟ್ಟು ಹೋಗ್ಬೇಕು ಅಂತೇಳಿ ಒಳ್ಳೆಯ ಸುಸ್ಥಿತಿಲಿ ಸಂಘನ ತಂದಿದ್ದೀವಿ. ಅದೊಂದು ನಮಗೆ ಸಂತೃಪ್ತಿ.
Thank you. 500 litre ಬೆಳಗ್ಗೆ 500 ಲೀಟ್ರು, ಸಾಯಂಕಾಲ 500 ಲೀಟ್ರಾ?
ಇಲ್ಲ ಸಹ, ಒಂದು ದಿನಕ್ಕೆ 500 ಲೀಟ್ರ್.
ದಿನಕ್ಕೆ 500 ಲೀಟ್ರು.
ಹೌದು.
350 ಮನೆ ಗ್ರಾಮ ಅಂತೀರ ಅಷ್ಟೇನಾ?
ಇದು ಸರ್ ರಾಷ್ಟ್ರೀಯ ಹೆದ್ದಾರಿ ದಡದಲ್ಲಿರ್ತಕ್ಕಂಥ ಗ್ರಾಮಗಳಲ್ಲಿ ಹೈನುಗಾರಿಕೆ ಕಡಿಮೆ ಸ್ವಲ್ಪ, ನಮ್ಮ ಎಕ್ಸ್ಪೀರಿಯನ್ಸ್.
ಹೌದಾ?
ಹೌದು.
ನೋಡಿ, ಇಲ್ಲಿ ಹಾಸನ ಕಡೆ ಹೋದರೆ ಈ ಊರಿಂದ ಆ ಊರಿಗೆ ಒಂದು 3-4 ಕಿಲೋಮೀಟ್ರು.
ಹೌದು.
ಇವ್ರು 800-900 ಕಿಲೋ ಲೀಟ್ರ್ ಹಾಕ್ತಾರೆ, ಅವರು ಅಷ್ಟು ಹಾಕ್ತಾರೆ. ಎರಡೂ ಹೊತ್ತಿಂದ ಒಂದು ಹೊತ್ತು ಹಾಲು ಲೀಟ್ರ್ ಹಾಲು ಬರ್ತಾ ಇದೆ. 1200 ಲೀಟ್ರು ಒಂದು ಹೊತ್ತು ನಮಗೆ ನಂಬಿಕೆ ಆಗಲ್ಲ ಅಲ್ಲಿ.
ನಮಗೂ ಮೊದಲೆಲ್ಲ ಸಹ 800 ಲೀಟ್ರ್ ತನಕ ನಾನು ಸಹ ಹಾಲು ಕಲೆಕ್ಟ್ ಮಾಡಿದ್ದೇನೆ. ಬಟ್ ಬರ್ತಾ ಬರ್ತಾ ತೆಂಗು ಅಡಿಕೆ ರೇಟ್ ಜಾಸ್ತಿ ಆಯಿತು. ಹೈನುಗಾರಿಕೆ ಕಡೆ ಜನ ಡಿಪೆಂಡೆನ್ಸಿ ಕಮ್ಮಿ ಆಯಿತು ಅಷ್ಟೆ.
ಒಲವು ಕಮ್ಮಿ ಮಾಡಿಕೊಂಡ್ರು,
ಹೌದು, ಆರ್ಥಿಕವಾಗಿ ಸ್ವಲ್ಪ ಇಂಪ್ರೂವ್ ಆಗಿದ್ದು ಹೈನುಗಾರಿಕೆ ಕಡೆಗೆ ಒಲವು ಕಡಿಮೆ ಆಗಿದ್ದು.
ಕಡಿಮೆ ಆಯಿತು. ಸೀಮೆ ಹಸು ಎಷ್ಟಿದೆ ಅಲ್ಲಿ?
ಏನು ಸರ್?
ಸೀಮೆ ಹಸು ಈ ಊರಲ್ಲಿ
ಸೀಮೆ ಹಸುಗಳು ಸುಮಾರು ನಾವೊಂದು 235-40 ಹಸುಗಳು ಇನ್ಸೂರೆನ್ಸ್ ಮಾಡಿಸಿದ್ವಿ.
ನಾಟಿ ಹಸು,
ಎಲ್ರಿಗೂ ನಾಟಿ ಏನಿಲ್ಲ ಸರ್, ಅಲ್ಲಿ ಏನೋ ಒಂದು ಸಿಕ್ಕಿದ್ರೆ 4-5 ಸಿಗ್ಬೋದು.
ಎಮ್ಮೆಗಳ?
ಎಮ್ಮೆಗಳು ಇದ್ದಾವೆ, ಅವ್ರು ಡೈರಿಗೆ ಬರೋದಿಲ್ಲ, ಅಲ್ಲೇ ಲೋಕಲ್ ಮಾರ್ಕೆಟು.
ನಾಟಿ ಹಸುನ ತಂದುಕೊಳ್ಳಿ ಅಂತ ನೀವು ಅವ್ರಿಗೆ ಹೇಳ್ತಾ ಇಲ್ವಾ? ಪ್ರೋತ್ಸಾಹ ಕೊಡ್ತಾ ಇಲ್ವಾ?
ಪ್ರೋತ್ಸಾಹ ಡೈರಿಗಳು ಅಂತ ಇದ್ರಕ್ಕೆ ಮಾತ್ರ ಕೊಡ್ತಾಯಿದ್ವಿ, ಇನ್ಸೂರೆನ್ಸ್ ಮಾಡ್ತಾಯಿದ್ದೀವಿ, ಎಲ್ಲ ಮಾಡ್ತೀವಿ. ನಾಟುಗಳು ಪ್ರಾಫಿಟ್ ಆಗಲ್ವಲ್ಲ ಅವರಿಗೆ.
ಜನ ಕೇಳಲ್ಲ, ಯಾಕೆಂದರೆ ಪ್ರಾಫಿಟ್ ಇಲ್ಲ ಅಂತ.
ನಾವು ಕಟ್ಕೊಳ್ರಿ ಅಂತಂದರೆ ಅವ್ರಿಗೆ ಪ್ರಾಫಿಟ್ ಆಗಬೇಕಲ್ಲ.
ನಮಗೆ 1 ಲೀಟ್ರು 1.5 ಲೀಟ್ರ್ ಕೊಡುತ್ತೆ, ಅಲ್ಲಿ ಏನಾಗಲ್ಲ, ಅದು ಯಾಕೆ ತರಬೇಕು ಅಂತ ನಿಮ್ಮನ್ನೇ ಇದಾಗಿ ಮಾತಾಡ್ತಾರೆ.
ಹೌದು, ಅವ್ರಿಗೆ ಪ್ರಾಫಿಟ್ ಆಗಲ್ಲ, ಅವ್ರು ನೋಡ್ತಾರೆ, ಬುದ್ಧಿವಂತರು ಜನ ಈಗ ಎಲ್ಲ ಪ್ರಾಫಿಟ್ ನೋಡ್ತಾರೆ.
ಆದರೂ ನೀವು ಸಿಕ್ಕಾಪಟ್ಟೆ ಬುದ್ಧಿವಂತರು, ನೀವು ಅವ್ರಿಗೆ ಮನವೊಲಿಸಿ ಹೇಳ್ಬೇಕು, ಅಂಥದ್ದೇ ಗೆಲ್ಲಬೇಕು ನೀವು. ಯಾಕೆ ಅಂದರೆ ನಾಟಿ ಹಸು ಒಂಥರ ಡಾಕ್ಟ್ರ್ ಇದ್ದಾಗೆ ಅಂತ ಹೇಳ್ತಾರೆ ಡಾಕ್ಟ್ರುಗಳು.
ಹೌದು.
ಯಾವಾಗ ಮನೇಲಿ ಮಗು ಆದಾಗ ಒಂದು ಆ ಸಂದರ್ಭಕ್ಕೆ ಸಾಕ್ತಾರೆ, ಒಂದು ತರ್ತಾರೆ ಅಷ್ಟೇ, ಆನಂತರ ಇರಲ್ಲ.
ಅದೊಂದು. ಆಮೇಲೆ ಹುಟ್ಟಿನಿಂದ ಸಾಯೋ ತನಕ ನಾಟಿ ಹಸು ಬೇಕು.
ಹೌದು
ಹುಟ್ಟಾಗ ಏನಿಲ್ಲ ಅಂದರೂ ಮನೆ ಪುಣ್ಯ ಮಾಡ್ಕೊಳ್ಳೋದು ಬೇಕು. ಪಂಚಗವ್ಯ ತಗೊಂಡು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಅವಾಗ ನೀವು ಪುರೋಹಿತರೇ ಬೇಕಾಗಿಲ್ಲ, ಆ ಒಂದು ಪದ್ಧತಿ ಇದೆ.
ಹೌದು. ಈಗೇನಂದರೆ ನಾಟಿ ಹಸು ಅಂದರೆ ಎಲ್ಲ ಯೂಸ್ ಮಾಡ್ತಾಯಿದ್ದಾರೆ, ಸೀಮೆ ಹಸು ಹಾಲು ಎಲ್ಲರೂ ಯೂಸ್ ಮಾಡ್ತಾಯಿದ್ದಾರೆ.
ಮನಸ್ಸನ್ನು ಒಗ್ಗಿಸ್ಕೊಂಬಿಟ್ಟಿದ್ದಾರೆ.
ಹಂಗಾಗಿ ಹೌದು, ಹೊಂದ್ಕೊಂಡಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ.
ದುಡ್ಡುಗೋಸ್ಕರ ಎಲ್ಲನೂ ಮಾಡ್ತಾರೆ ನಮ್ಮ ಜನ ಇಂಡಿಯನ್ಸು ಭಾಳ ಇದು. ಮೊನ್ನೆ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅಂತ ಕೇಳಿದ್ದೀರಾ? ಡಾಕ್ಟ್ರೇ ಅಮ್ಮ.
ಹೌದು ಹೌದೌದು.
ಹಸು ಸಾಕೋದ್ರ ಬಗ್ಗೆ ಹಸುನ ಹಾಲು ಅಂತ ಪ್ರಶ್ನೆ ಕೇಳಿದ್ವಿ. ಹಸುನ ಹಾಲು ಬೆಸ್ಟು ಉಪಯೋಗಿಸ್ಬೋದು ಅಂದರು. ಅದರಲ್ಲೂ ದೇಸಿ ಹಸು ಅಂದರು.
ಹ್ಞೂ.
ನಾಟಿ ಹಸು ಮಾತ್ರ ತುಂಬ ಒಳ್ಳೆಯದು ಅಂದರು. Is very good doctor ಅವರು. ತುಂಬ ಲೀನ್ ಸಣ್ಣದಾಗಿದ್ದಾರೆ, ಮೈ ಬೆಳೆಸ್ಕೊಂಡಿಲ್ಲ, ಮೂಳೆ ಚಕ್ರ ಎರಡವೇ. ತುಂಬ ಇದಾಗಿ ಎಫಿಷಿಯೆಂಟ್ ಲೇಡಿ. ಅವ್ರ ಸಾಹಿತ್ಯ ಬಗ್ಗೆ ಭಾಳ ತಿಳ್ಕೊಂಡ್ರು ಜನ ಅಮ್ಮ.
ಹೌದು
ಹಾಗೆ ಅಂಥದ್ದನ್ನು ನಾನು ಇಲ್ಲಿ ಸಾಕಿ ಇಂಥವ್ರ ಮನವೊಲಿಸಿ ಮಾಡಿದ್ರೆ ಗ್ರಾಮದ ಆರೋಗ್ಯ ಚೆನ್ನಾಗಿರುತ್ತೆ, ಎಲ್ಲನೂ ಒಂದು ಅನುಕೂಲಕರವಾಗಿರುತ್ತೆ.
ಹೌದು
ಡಾಕ್ಟರ್ ಹತ್ರಕ್ಕೆ ಹೋಗೋದು ಕಡಿಮೆ ಆಗ್ಬೋದು. ಅದನ್ನು ನೀವು ಯಾಕೆ ಮಾಡಬಾರ್ದು? ಒಂದು ಸಮಸ್ಯೆ ಆಗಿದ್ದು ಯಾಕೆ ಸಮಸ್ಯೆ ಇಷ್ಟೊಂದು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂದರೆ, ಬೆಳಗ್ಗೆ ಸಾಯಂಕಾಲ ಜನ ಬರುವಂಥ ಜಾಗ, ಜನ ಒಂದು ಕಡೆ ಸೇರೋ ಜಾಗ, ಇಲ್ಲಿ ಅದಕ್ಕೆ ಒತ್ತು ಕೊಟ್ಟರೆ ಜನಗಳಿಗೂ ವಾತಾವರಣ ಇಂಪ್ರೂವ್ ಆಗುತ್ತೆ, ಸರಿ ಹೊಂದುತ್ತೆ, ಎಲ್ಲ ಗ್ರಾಮ ನೈರ್ಮಲೀಕರಣ ಆಗುತ್ತೆ, ಗ್ರಾಮಕ್ಕೆ ಒಳ್ಳೆಯ ವಾತಾವರಣ ಕ್ರಿಯೇಟ್ ಆಗುತ್ತೆ.
ಹೌದು.
ಇಂಥದ್ದೆಲ್ಲ ಹೇಳಿ ಹೇಳಿ ಕುಟುಕ್ತಾ ಇರಬೇಕು. ಕುಟಿ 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 ಹೇಗೆ ಶಿಲ್ಪಿ ಶಿಲೆನ ಕೆತ್ತಾನ ಒಂದು ವಿಗ್ರಹ ಮಾಡ್ತಾನೆ, ಹಾಗೆ ಮಾಡಿದ್ರೆ ಸ್ವಲ್ಪ ಅನುಕೂಲ ಅಂತ ನಾವು ಅಂತೀವಿ. ಇದನ್ನೇ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅದೇ ಇತ್ತೀಚೆಗೆ ಕೃಷಿ ಇಲಾಖೆಯವರು ಸಾವಯವ ಕೃಷಿ ಮಾಡಿ ಅಂತ ಹೇಳಿ ಇದು ಮಾಡ್ತಾಯಿದ್ದಾರೆ. ಈಗ ಗೊಬ್ಬರದ ರೇಟ್ಗಳೆಲ್ಲ ಜಾಸ್ತಿ ಆಗಿದೆ. ಹಾಗಾಗಿ ಅವರು ಸ್ವಲ್ಪ ಪ್ರೆಸರ್ ಮಾಡಿದರೆ ಏನಾದರೂ ಇದು ಮಾಡ್ಬೋದು.
ಇಲ್ಲ, ಅದು ಗೊಬ್ಬರದ್ದು ಏನಾಗುತ್ತೆ ಅಂದರೆ, ಹಸುಗಳು ಸಾಕಿ ನೀವು ಸೀಮೆ ಹಸುವಿನ ಸಗಣಿಗೂ ನಾಟಿ ಹಸುವಿನ ಸಗಣಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ನೀವು ಸೀಮೆ ಹಸುವಿನ ಕೊಟ್ಟಿಗೆಗೆ ಹೋಗಿ, ನಾಟಿ ಹಸುವಿನ ಕೊಟ್ಟಿಗೆಗೆ ಹೋಗಿ, ಅಲ್ಲಿ ಬರೋ ವಾಸನೆ ಬೇರೆ, ಇಲ್ಲಿ ಬರೋ ಸ್ಮೆಲ್ಲೇ ಬೇರೆ ಆಗುತ್ತೆ. ನಾಟಿ ಹಸುವಿನ ಕೊಟ್ಟಿಗೆಗೆ ಹೋದರೆ ಆ ಸ್ಮೆಲ್ ಕುಡಿಯೋಕ್ಕಾಗಲ್ಲ, ಅಷ್ಟು ಕೆಟ್ಟದಾಗಿರುತ್ತೆ. ಸೀಮೆ ಅಲ್ಲ, ಸೀಮೆ ಹಸುವಿನ ಹೋದರೆ, ನಾಟಿ ಹಸುವಿನ ಹೋದರೆ ಸುವಾಸನೆ ಅಂತ ಇಟ್ಕೊಳ್ಳಿ, ಆ ಸಗಣಿಗಳು ನೀಟಾಗಿ ಬರುತ್ತೆ.
ಸೀಮೆ ಸೀಮೆ ಹಸುಗಳು ಸಹ ನಾವು ಬರೀ ಸಸ್ಯಾಹಾರನ ಕೊಟ್ಟರೆ ಏನಾಗಲ್ಲ. ಈ ದವಸ ಧಾನ್ಯಗಳಿಗೆಲ್ಲ ಕೊಡ್ತೀವಲ್ಲ, ಹಾಗಾಗಿ ಅದು ಸ್ವಲ್ಪ ಸ್ಮೆಲ್ ಆಗುತ್ತೆ.
ಹೌದು, ಕೆಟ್ಟ ವಾಸನೆ ಬರುತ್ತೆ
ಇವು ನಾಟಿದ ನಂತರ ಇವು ಸಹ ಹುಲ್ಲನ್ನೇ ಮೇಯ್ದ್ರೆ ಸಗಣಿ ಹಾಕಿದ್ರೆ ಸ್ಮೆಲ್ ಬರೋದಿಲ್ಲ.
ನಿಜ. ಎಲ್ಲ ಆಹಾರ ಪದ್ಧತಿ ಮೇಲೆ ಪ್ರತಿಯೊಂದು ಡಿಪೆಂಡ್ ಆಗೋದು.
ಹೌದು
ಯಾಕೆ ನಮ್ಗೆ ಹಾಲು ಬೇಕಲ್ಲ, ಯಥೇಚ್ಛ ಕೊಡ್ತೀವಿ ನಾವು. ನಾವೇನು ಸಾಚ ಅಲ್ಲ, ನಾವು ದುಡ್ಡುಗೋಸ್ಕರ ನಮ್ಮ ಇಂಡಿಯನ್ಸ್ ಏನು ಬೇಕಾದ್ ಮಾಡ್ತೀವಿ.
ಹೌದು
ಬೇರೆಯವ್ರ ಜೊತೆ ಸೇರಿಕೊಂಡು ನಮ್ಮ ತನನೇ ನಾವು ಹಾಳು ಮಾಡ್ಕೋತಾ ಇದೀವಿ.
ಹೌದು. ಮೊದಲು ಥರ ಇಲ್ವಲ್ಲ ಆರ್ಥಿಕ ಪರಿಸ್ಥಿತಿ ಈಗ ಸಿಕ್ಕಾಪಟ್ಟೆ ದುಬಾರಿ.
ಇಲ್ಲ, ಏನಾಯ್ತು ಎಲ್ಲ ಕಡೆ ಸಾಬುಗಳು ಇನ್ವಾಲ್ವ್ ಆಗ್ತಾರೆ.
ಹೌದು.
ಒಬ್ಬರು ಸಾಬಿ ಬಂದು ನಿಮ್ಮೂರಲ್ಲಿ ಏನೋ ಒಂದು ಕಂಟ್ಯಾಕ್ಟ್ ಮಾಡಿ ಮಾವಿನ ಮರನೋ ಹುಣಸೆ ಮರ ಏನೋ ಮಾಡ್ಕೊಂಡ ಅಂದರೆ, ಆ ಸಾಬರಿಗೆ ಕರೆದಾಗ ನಿಮ್ಮೂರು ಜನ ಕೆಲ್ಸಕ್ಕೆ ಹೋದಂಗೆ ನೀವು ಕರೆದಾಗ ಹೋಗಲ್ಲ.
ಹೌದು. ಹೌದೌದು.
ಆಮೇಲೆ ಅಣ್ಣ ಅಣ್ಣ ಅಂತ ಬಂದಾಗ ಅವ್ನಿಗೆ ಏನೋ ಕುಡಿಸೋದು ತಿನ್ಸೋದು ಏನೋ ಮಾಡ್ತಾನೆ ಅವನು. ಆಮೇಲೆ ನೀವು ಬರಪ್ಪ ಅನ್ಬೋದು, ಆಮೇಲೆ ಒಳ್ಳೊಳ್ಳೆ ಮಾತಾಡ್ತಾರೆ ಮುಂಚೆ, ಆಮೇಲೆ ಬರಲ್ಲ ಅಂತ ಅವನು. ಅವನು ಆ ಭಾಷೆ ಆದರೂ ಕೂಡ ದದ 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 ಅಂತ ಹೋಗ್ತಾರೆ. ಇದು ನಮ್ಮ ಇಂಡಿಯನ್ಸಲ್ಲಿರುವಂಥ ವೀಕ್ನೆಸ್ ಇದು.
ನಮ್ಮಲ್ಲಿ ಅವರಿಲ್ಲ, ಮುಸ್ಲಿಮ್ಸ್ ಇಲ್ಲ ಅಷ್ಟು.
ವೀಕ್ನೆಸ್ಸಾ?
ಮುಸ್ಲಿಮ್ಸ್ ಇಲ್ಲ ನಮ್ಮಲ್ಲಿ.
ಅಲ್ಲ, ಇಲ್ಲ, ಇವರಲ್ಲಿ ಇಲ್ಲ ಅಂತ ಕಾಣಿಸುತ್ತೆ. ಜನರಲ್ ಆಗಿ ಮಾತು ಹೇಳ್ತಾ ಇದ್ದೀನಿ. ಅದನ್ನು ನಮ್ಮಲ್ಲಿ ಅದು ಸ್ವಂತಿಕೆಯನ್ನು ಕಳ್ಕೊತಾ ಇದ್ದೀವಿ. ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡ್ತೀವಿ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟೆ. ಇದು ಮಾದರಿ ಗ್ರಾಮ ಅಲ್ಲ.
ಏನು ದುಡ್ಡು ಅವಶ್ಯಕತೆ ಇದೆ. ಈಗ ಏನಿದೆ, ಮನೇಲಿ ಮೂರು ಜನ ಇದ್ದರೆ ಮೂರು ಫೋನು, ಅದಕ್ಕೆ 900 ರೂಪಾಯಿ ಒಂದು ತಿಂಗಳಿಗೆ ದುಡ್ಡು ಬೇಕು.
ಹಾಂ,
ಸುಮ್ಮನೆ ಏನಿಲ್ಲದೆ ದುಡ್ಡು ಅಷ್ಟು ಬೇಕು. ನೆಸೆಸಿಟಿ ನಂಗೆ ಆಗೋಗ್ಬಿಟ್ಟೈತೆ.
ಇಲ್ಲದೆ ಇರೋಕ್ಕೆ ಆಗಲ್ಲ.
ಹಾಗಾಗಿ ಜನಗಳು ಏನು ಮಾಡ್ತಾರೆ, ಆರ್ಥಿಕತೆಗೆ ಹೆಚ್ಚಿಗೆ ಒತ್ತು ಕೊಡ್ತಾರೆ.